ಉಸಿರಾಟದ ರೆಸ್ಪಿರೇಟರಿ ಸಿಸ್ಟಮ್ ಅಂದರೆ ಲೈಕ್ ಜನರಲಿ ಬ್ರಾಡಾಗಿ ಉಸಿರಾಟದ್ದು upper respiratory tract, lower respiratory tract ಅಂತ ನಾವು ಡಿವೈಡ್ ಮಾಡಿರ್ತೀವಿ ಭಾಗ.
ಹ್ಮ್ ಹ್ಮ್
ಮೇಲ್ಗಿಂದ ರೆಸ್ಪಿರೇಟರಿ ಭಾಗ ಅಂದರೆ ಇದು ಜನರಲಿ ವೋಕಲ್ ಕಾರ್ಡ್ ಅಂದರೆ ವಾಯ್ಸ್ ಬಾಕ್ಸ್ ಇರುತ್ತಲ್ಲ, ಅದ್ರ ಮೇಲೆ ಇರೋದು ಅಪ್ಪರ್ ಭಾಗ.
ಹ್ಮ್
ಆ್ಯಂಡ್ ಅದ್ರ ಕೆಳಗಡೆ ಇರೋದು ಉಸಿರಾಟ ನಾಳೆಗಳು ಮತ್ತು ಶ್ವಾಸಕೋಶ ಎಲ್ಲ ಲೋವರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಅಂತ ಡಿವೈಡ್ ಮಾಡ್ತೀವಿ.
ಹ್ಮ್
ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಅಂದರೆ nose, oral cavity, pharynx, larynx, voice box, ಇದು upper respiratory tract.
ಹ್ಮ್ ಹ್ಮ್
And sinuses.
Hmm
Sinuses ಅಂದರೆ ನೋಸ್ ಪಕ್ಕ ಸೈನಸಸ್ ಟ್ರ್ಯಾಕ್ಸ್ಗಳು ಎಲ್ಲ ಇರ್ತವೆ. ಲೋವರ್ ರೆಸ್ಪಿರೇಟರಿ ಭಾಗ ಅಂದರೆ ವೋಕಲ್ ಕಾರ್ಡ್, ವಾಯ್ಸ್ ಬಾಕ್ಸ್ ಕೆಳಗಡೆ
ಹ್ಮ್
ಬ್ರಾಂಕೈ, ಟ್ರೇಕಿಯಾ, ಆಲ್ this ಉಸಿರಾಟ ನಾಳೆಗಳು ಮತ್ತು ಶ್ವಾಸಕೋಶ ಅಲ್ಲಿ small pocket of air exchanging chambers ಇರ್ತವೆ, ಅದೆಲ್ಲ ಲೋವರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಅಂತ ಹೇಳ್ತೀವಿ.
ಈಗ ನಾವು ಚಿತ್ರ ನೋಡ್ತಾ ಇದ್ದೀವಲ್ಲ ಡಾಕ್ಟ್ರೆ, ಮೂಗಿನಿಂದ ಶುರುವಾಗಿದೆ ಅಲ್ವಾ?
Yes yes yes
ಆ ಮೂಗಿನಿಂದ ಶುರುವಾಗಿರುವಂಥದ್ದು ಹಾಗೆ ಕೆಳಗೆ ಬಂದು ನೀವು ಹೇಳಿದಾಗೆ ಧ್ವನಿ ಪೆಟ್ಟಿಗೆಯ ಮೇಲಿನ ಭಾಗದ ತನಕ ಅಪ್ಪರ್ ರೆಸ್ಪಿರೇಟರಿ tract ಅಂತ ಹೇಳಲಾಗತ್ತೆ.
upper respiratory, yes
ಅದರ ನಂತರ ಕಾಣುವಂಥದ್ದು ಏನಿದೆ ಅದಷ್ಟು ಕೂಡ lower respiratory tract ಅಂತ ಹೇಳಲಾಗುತ್ತೆ.
yes
ಆ ಚೀಲದ್ದು ಗುಲಾಬಿ ಬಣ್ಣದ ಚೀಲದಂಥದ್ದು ಏನಿದೆ ಅದು ನಮ್ಮ ಶ್ವಾಸಕೋಶಗಳು ಅಲ್ವಾ?
ಶ್ವಾಸಕೋಶ, ಎಸ್ ಎಸ್.
ಓಕೆ. ಈಗ ಶ್ವಾಸಕೋಶಗಳ ಅತ್ಯಂತ ಮುಖ್ಯವಾದ ಕೆಲಸಗಳು ಏನೇ?
ಶ್ವಾಸಕೋಶದ ಮುಖ್ಯವಾದಂಥ ಕೆ ಆಕ್ಸಿಜನ್ ಎಕ್ಸ್ಚೇಂಜ್. ನಮ್ಮ ಮೇನ್ಲಿ ನಾವು we are ನಾವು ಬದುಕಿದ್ದೀವಿ ಆಕ್ಸಿಜನಲ್ಲೇನೆ.
ಹೌದು
ಸೊ ಆಕ್ಸಿಜನ್ನೇ ಉಸಿರು ತಗೊಂಡ್ಬಿಟ್ಟು ಅದರಿಂದ ಆಕ್ಸಿಜನ್ ಎಕ್ಸ್ಚೇಂಜ್ ಆಗಬೇಕು, ಬಾಡಿಯಲ್ಲಿ ಪ್ರೊಡ್ಯೂಸ್ ಆಗಿರೋದು ಕಾರ್ಬನ್ ಡೈಆಕ್ಸೈಡ್ ಆಚೆ ಹೋಗಬೇಕು.
ಹೌದು.
ಇದು ಪ್ರೈಮರಿ ಮೇನ್ ಕೆಲಸ ಶ್ವಾಸಕೋಶನ. ಸೊ ಇದೆಲ್ಲ ಮೂಗಿಂದ ಲಾಸ್ಟ್ ಎಲ್ವಿವರೆಗೂ ಅಲ್ಲಿವರೆಗೂ ಆಕ್ಸಿಜನೇಷನ್ ಎಕ್ಸ್ಚೇಂಜ್ ಆಗುತ್ತೆ. ಸೊ this a main ಕೆಲಸ.